ಕನಸಿನ ಬೆನ್ನೇರಿ ಹೊರಟು ನನಸು ಮಾಡಿದ ಸಾಹಸಿ ಬೈಕ್ ರೈಡರ್ಸ್. ಅಂದು ಜುಲೈ ಇಪ್ಪತ್ತ ಆರು ಎರಡ್ ಸಾವಿರದ ಹತ್ತೊಂಬತ್ತರ ಮುಂಜಾನೆ ನಯನ್ ಯಾಮಿನಿ ಜೋಡಿ ಜೀವನದ ಸಾಹಸ ರೋಡ್ ಪಯಣದಲ್ಲಿ ಅತ್ಯಂತ ಭಾವನಾತ್ಮಕ ಕ್ಷಣ. ಲಾಂಗ್ ಡ್ರೈವಿಗೆ ಮುನ್ನುಡಿ ಬರೆದ ಕಾತರದ ದಿನ. ಸರಿಯಾಗಿ ಮುಂಜಾನೆ ಆರು ಗಂಟೆ ವೇಳೆಗೆ ಮಂಗಳೂರಿನ ಯುನೈಟೆಡ್ ಬೈಕರ್ಸ್ ಮತ್ತು ಆಪ್ತ ಸ್ನೇಹಿತರಿಂದ ಬೀಳ್ಕೊಂಡು ತಮ್ಮ ಅದ್ಧೂರಿ ಬೈಕ್ ಪಯಣ ಆರಂಭಿಸಿದ್ರು. ಆರಂಭವೇ ಅಡ್ವೆಂಚರಸ್ ಆಗಿತ್ತು. ಪಯಣದ ಆರಂಭಿಕ ಮೂರು ದಿನ ಬಿಡುವಿಲ್ಲದ ವರುಣಾರ್ಭಟ, ಎಡೆಬಿಡದ ಮಳೆಗೆ ತೊಯ್ದ ಮೈಮನಗಳು ಹಾಯಾಗಿ ಗುಜರಾತ್ ಕಡೆ ಲಗ್ಗೆ ಇಟ್ಟಿತ್ತು. ಎರಡನೇ ದಿನ ಸ್ನೇಹಿತನ ಸ್ನೇಹಿತ ಸುಶೀಲ್ ಎಂಬುವರು ಭೇಟಿಯಾಗಿ ಆತಿಥ್ಯ ಹಾಗೂ ಮಾರ್ಗದರ್ಶನ ನೀಡಿ ಬೈಕರ್ಸ್ ಬಾಂಡ್ನ ಆದರ್ಶ ಮೆರೆದರು. ಗುಜರಾತ್ ಜಾವಾ ಕ್ಲಬ್ ವತಿಯಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡದ್ದನ್ನ ನೋಡಿ ಮನಸ್ಸು ತುಂಬಿ ಬಂತು ಅನ್ನುತ್ತಾರೆ ಈ ಜೋಡಿ. ಪರಿಚಯ ಇರದ ನಮ್ಮನ್ನ ತಮ್ಮ ಫ್ಯಾಮಿಲಿ ಎಂಬಂತೆ ನಮಗೆ ಬೈಕ್ ರೈಡರ್ ಫ್ಯಾಮಿಲಿ ಮೆಂಬರ್ಸ್ ತೋರಿದ ಅನನ್ಯ ಪ್ರೀತಿ, ಕಾಳಜಿ, ಸತ್ಕಾರ, ಹಾರೈಕೆ ಎಲ್ಲವೂ ನಮಗೆ ಹೆಮ್ಮೆ ಮೂಡಿಸಿತು ಎನ್ನುತ್ತಾರೆ ನಯನ್ ಯಾಮಿನಿ. ಈ ಜೋಡಿ ಬೈಕರ್ಸ್ ಪಯಣದ ಸುದ್ದಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಪ್ರಕಟವಾದ ನಂತರ ಪಯಣ ದೆಹಲಿ ಕಡೆ ದೌಡಾಯಿಸಿದ ಮಾಹಿತಿ ತಿಳಿದು ಇವರನ್ನ ದೆಹಲಿಯ classic legends chief Anupam Pant grand ಆಗಿ ಬರಮಾಡಿ ಶುಭ ಹಾರೈಸಿದ್ರು. ಭಾರತದಾದ್ಯಂತ ಉಚಿತ ಬೈಕ್ ಸರ್ವಿಸ್ ನೀಡೋದಾಗಿ ಘೋಷಿಸಿದ್ದಾರೆ. ಮಂಗಳೂರಿನಿಂದ ಆರಂಭಿಸಿದ ಬೈಕ್ ರೈಡಿಂಗ್ ಧಾರವಾಡ ಮೂಲಕ ಕಾಟ್ರಾವರೆಗೂ ತಲುಪಿತು. ಬಳಿಕ ವೈಷ್ಣೋದೇವಿ ಬೆಟ್ಟಕ್ಕೆ ಟ್ರೆಕ್ಕಿಂಗ್. ಜಮ್ಮುವಿನಿಂದ ಉತ್ತರಕ್ಕೆ ಎನ್ಎಚ್ನಲ್ಲಿ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಇದೊಂದು ಗುಹಾಂತರ ದೇವಾಲಯ. ಲಕ್ಷ್ಮೀ, ಸರಸ್ವತಿ, ಕಾಳಿ ದೇವತೆಗಳನ್ನ ವೈಷ್ಣವಿ ದೇವಿ ಹೆಸರಿನಲ್ಲಿ ಪೂಜಿಸಲಾಗುತ್ತಿರುವ ಪುರಾತನ ಪ್ರಸಿದ್ಧ ದೇಗುಲವದು. ಇಲ್ಲಿಯ ಹಾದಿ ದುರ್ಗಮ. ಸುಮಾರು ಹದಿಮೂರು ಕಿಲೋಮೀಟರ್ವರೆಗೂ ಕಲ್ಲು ಬಂಡೆಗಳಿಂದ ಕೂಡಿದ ಬೆಟ್ಟವನ್ನ ಕಾಲ್ನಡಿಗೆಯ ಮೂಲಕ ತಲುಪಬೇಕು. ಸಂಜೆ ಆರಂಭಿಸಿದ ಟ್ರೆಕ್ಕಿಂಗ್ ಮುಗಿದದ್ದು ರಾತ್ರಿ ಹನ್ನೆರಡು ಗಂಟೆಗೆ. ದೇವರ ದರ್ಶನ ಮಾಡಿ ಅಲ್ಲೇ ಉಳಿದುಕೊಳ್ಳುವ ಯೋಚನೆ ಇವರಿಗಿತ್ತು. ದಿನವಿಡೀ ಬೈಕ್ ರೈಡಿಂಗ್, ಟ್ರೆಕ್ಕಿಂಗ್ ಮಾಡಿ ದಣಿದಿದ್ರು. ಆದರೆ ವಿಶೇಷ ಸಂದರ್ಭ ಆಗಿದ್ದ ಕಾರಣ ತುಂಬ ರಶ್ ಆಗಿ ಉಳಿದುಕೊಳ್ಳಲು ರೂಮ್ ಸಿಗಲಿಲ್ಲ.
ಮೈಕೊರೆಯುವ ಚಳಿ ಇದ್ದುದರಿಂದ ಅಲ್ಲಿ ಉಳಿದುಕೊಳ್ಳಲು ಸಾಧ್ಯವಾಗದೆ ಬೇರೆ ದಾರಿ ಇಲ್ಲದೆ ಮಧ್ಯರಾತ್ರಿಯೇ ಬೆಟ್ಟದಿಂದ ಇಳಿಯಲು ನಿರ್ಧರಿಸಿದ್ರು. ಕಾಲನ್ನ ಎತ್ತಿ ಇಡಲು ಸಾಧ್ಯವಾಗದಂತಹ ಸ್ಥಿತಿಯಲ್ಲೂ ಮೈಕೊರೆಯುವ ಚಳಿಯಲ್ಲೂ ಬೆಟ್ಟದಿಂದ ಕೆಳಗಿಳಿದ ಅನುಭವ ಬಿಚ್ಚಿಡುತ್ತಾ ಇದು ನಮ್ಮ ಜೀವನದ ಮೋಸ್ಟ್ ಅಡ್ವೆಂಚರಸ್ ಟ್ರೆಕ್ಕಿಂಗ್ ಎಂದು ರೋಚಕತೆಯನ್ನ ತೆರೆದಿಡುತ್ತಾರೆ. ಮರುದಿನ ಪೂರ್ಣ ವಿಶ್ರಾಂತಿ. ಕಾಶ್ಮೀರ ಧರೆಯ ಸ್ವರ್ಗ. ಸಂಜೆ ವೇಳೆಗೆ ಟಿವಿ ಆನ್ ಮಾಡಿದಾಗ ಶ್ರೀನಗರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತು. ರಸ್ತೆ ತುಂಬಾ ಮಿಲಿಟರಿ ಗಾಡಿಗಳ ಓಡಾಟ. ನಯನ್ ಜೋಡಿಯ ಮುಂದಿನ ಪಯಣ ಶ್ರೀನಗರ ಕಡೆಯಾದುದರಿಂದ ಹೈವೇ ಕಡೆ ತೆರಳಿದ್ರು. ಆದ್ರೆ ಮಿಲಿಟರಿಯವರು ತಡೆದು ಮುಂದೆ ಸಿವಿಲಿಯನ್ಸ್ not allowed ಎಂದ್ರು. ಸೊ ಕಾಟ್ರಾದಿಂದ ಕುಲ್ಲು ಕಡೆಗೆ ಪಯಣ. ಅದೇ ದಿನವೇ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆರವುಗೊಳಿಸಿದ್ದು. ಈ ಐತಿಹಾಸಿಕ ಘಟನೆಗೆ ನಾವೇ ಅಲ್ಲಿಯೇ ಇದ್ದು ಸಾಕ್ಷಿಯಾದದ್ದು ವಿಭಿನ್ನ ಅನುಭವ ಅನ್ನುತ್ತಾರೆ ಈ ಯುವ ಜೋಡಿ ಬೈಕರ್ಸ್. ಮರುದಿನ ಮನಾಲಿಯಲ್ಲಿ ಒಂದು ದಿನ ಉಳಿದು ಕನಸಿನ ಪ್ರಕೃತಿ ರಮಣೀಯತೆಯ ಸೊಬಗನ್ನ ಕಣ್ಣಾರೆ ಸವಿದುಂಡ್ರು. ಯಾವುದನ್ನೆಲ್ಲ ಯೂಟ್ಯೂಬ್ನಲ್ಲಿ ನೋಡಿದೆನೋ ಅದೆಲ್ಲ ನನ್ನ ಕಣ್ಣು ಮುಂದೆ ನನಸಾದ ಕ್ಷಣ ಎಂದು ತನಗಾದ ಅಪರಿಮಿತ ಖುಷಿಯನ್ನ ಹಂಚಿಕೊಳ್ಳುತ್ತಾರೆ ನಯನ್. ಮುಂದೆ ರೋಹಟಾಂಗ್ ಪಾಸ್ ಆಗಿ ಜಿಸ್ಪಾ, ಪಾಂಗ್, ಲೇಹ್, ಅಲ್ಲಿಂದ ಕಾರಾದುಂಗ್ಲಾ ಪಾಸ್ ಆಗಿ ಹಂಡರ್ ಕಡೆಗೆ ರೋಚಕ ಸನ್ನಿವೇಶಗಳ ಅದ್ಭುತ ಪಯಣ. ನೆಲಮಟ್ಟದಿಂದ ಐದು ಸಾವಿರದ ಮುನ್ನೂರ ಐವತ್ತ ಒಂಬತ್ತು ಮೀಟರ್ ಎತ್ತರದ ತಾಣವಿದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದು ವಿಶ್ವದ ಮೋಸ್ಟ್ ಮೋಟರೇಬಲ್ ರೋಡ್ ಪ್ರಖ್ಯಾತಿ ಕೂಡ ಗಳಿಸಿತ್ತು. ಅದರಲ್ಲಿ ಮಂಗಳೂರಿನ ರೈಡಿಂಗ್ ಜೋಡಿ ಬೈಕಿಂಗ್ ದೌಡು. ಅಲ್ಲಿಂದ ಬುದ್ಧನ ವಿಗ್ರಹಗಳಿರುವ ಬುದ್ಧಿಸ್ಟ್ ಮೊನಸ್ಟರಿಗೆ ಪಯಣ. ರೈಡಿಂಗ್ ಅಧ್ಯಯನದ ಹದಿನೈದನೇ ದಿನ ಹಂಡರ್ನಿಂದ ತಾಂಗ್ಗೆ ಪಯಣ. ಶೆಲ್ ಘರ್ಜನೆ ಇರುವ ಯೋಧರೇ ತುಂಬಿರುವ ಪ್ರದೇಶವಿದು. ಪಾಕ್ ಸನಿಹದ ಬಾರ್ಡರ್ ಇದು. ಪುನಃ ದಿಸ್ಕೆಟ್ಗೆ ಹಿಂತಿರುಗಿ ತ್ರೀ ಈಡಿಯಟ್ಸ್ ಖ್ಯಾತಿಯ ಪ್ಯಾಂಗಾಂಗ್ ಲೇಕ್ ಸುಂದರ ಪ್ರಕೃತಿಯ ತಾಣಕ್ಕೆ ರೈಡಿಂಗ್. ನೀರೆಲ್ಲ ಮಂಜುಗಟ್ಟಿ ಹಿಮನದಿಯಾಗಿ ಹರಡಿಕೊಂಡ ವೈಭವ. ಅಲ್ಲಿಂದ ಲೇಹ್, ಸರ್ಚು, ಮನಾಲಿ. ಸರ್ಚುವಿನಲ್ಲಿ ಅನುಭವಿಸಿದ ಯಾತನೆಯೇ ಬೇರೆ. ಮರಗಟ್ಟುವ ತೀವ್ರ ಚಳಿ, ಮೈನಸ್ ಫೋರ್ ಡಿಗ್ರಿ ಸೆಲ್ಸಿಯಸ್ ತಾಪಮಾನ. ಎಂಥ ಚಳಿ ಇರಬಹುದು ನೆನೆಸಿದ್ರೆ ಮೈ ನಡುಗುತ್ತೆ. ಬೈಕನ್ನ ಹಿಡಿತಕ್ಕೆ ತರಲು ಬ್ರೇಕ್ ಹಾಕಲು ಮನಸ್ಸು ಸನ್ನೆ ನೀಡ್ತಾ ಇದ್ರು ಬ್ರೈನಿಗೆ ಆ ಕೂಡ್ಲೆ ಸಂದೇಶ ರವಾನೆಯಾಗೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಈ ಅನುಭವದ ವಾಸ್ತವತೆ ಗಮನಕ್ಕೆ ಬರೋದೇ ಆನಂತರ ಎಂದು ಆ ಸ್ವಾರಸ್ಯವನ್ನ ನೆನೆಯುತ್ತಾರೆ. ಮುಂದೆ ಅಂಬೋಲಾ, ಆಗ್ರಾ, ಗ್ವಾಲಿಯರ್, ನಾಗ್ಪುರ, ಹೈದರಾಬಾದ್, ಬೆಂಗಳೂರು, ರಾಮೇಶ್ವರ, ಕನ್ಯಾಕುಮಾರಿ, ತಿರುವನಂತಪುರ, ಕೋಯಿಕೋಡಾಗಿ ಮಂಗಳೂರಿಗೆ ಹಿಂತಿರುಗುವ ಮೂಲಕ ತಮ್ಮ ಮೂವತ್ತೊಂದು ದಿನಗಳ ಕಾಶ್ಮೀರ ಟು ಕನ್ಯಾಕುಮಾರಿ ಜರ್ನಿಗೆ ಶುಭಂ ಹೇಳಿದ್ರು ಜೋಡಿ. ನಯನ್ ಯಾಮಿನಿ ಜೋಡಿ ಕ್ರಿಯೇಟ್ ಮಾಡಿದ್ದು ಹೊಸ ಇತಿಹಾಸವನ್ನ. ಸಾಹಸವಾರೆಯೊಂದಿಗೆ ಒಟ್ಟಾಗಿ K to K Jawa ride ಸಾಧನೆ ಮಾಡಿದ ಭಾರತದ ಮೊದಲ ಜಾವಾ ಬೈಕ್ ರೈಡರ್ಸ್ ಹೆಗ್ಗಳಿಕೆಯ ರೆಕಾರ್ಡ್ ಈಗ ಇವರ ಹೆಸರಲ್ಲಿದೆ. ಮುಂದೆ ಐದು ದೇಶಗಳನ್ನ ಸುತ್ತುವ ಮಹಾಯೋಜನೆಯ ತಯಾರಿಯಲ್ಲಿದ್ದಾರೆ. So wait for chapter two. ಇವರ ಹವ್ಯಾಸ ಬೈಕಿಂಗ್, ಡ್ರೈವಿಂಗ್ಗೆ ಮಾತ್ರ ಸೀಮಿತವಾಗಿಲ್ಲ. ನಮ್ಮ ಹವ್ಯಾಸದಿಂದ ಪ್ರಕೃತಿಗೆ ಎಷ್ಟು ನಷ್ಟ ಆಗ್ತಿದೆಯಲ್ಲ ಎನ್ನುವ ಅಪ್ಪಟ ಪ್ರಕೃತಿ ಪ್ರೇಮಿಯವರು. ತಾವು ಭೇಟಿ ನೀಡಿದ ತಾಣಗಳಲ್ಲಿ ಪರಿಸರ ಕ್ಲೀನ್ ಮಾಡಿ ಉಳಿದ ಪ್ರವಾಸಿಗರಿಗೂ ನಾಗರಿಕರಿಗೂ ಮಾದರಿಯಾಗಿದ್ದಾರೆ. ಮೈಸೂರು ಮೊಂಟೆಪದವಿನ ಕೆಪಿಎಸ್ಸಿ ಸ್ಕೂಲು, ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕುಂಪಲಗಳಲ್ಲಿ ಪರಿಸರ ಸ್ವಚ್ಛತೆ, ಹಸಿರೇ ಉಸಿರು, ವಿದ್ಯಾರ್ಥಿಗಳಿಗೆ ಪರಿಸರ ಕುರಿತಾದ ಸ್ಪರ್ಧೆಗಳನ್ನು, ಪರಿಸರ ಕಾಳಜಿ ಕುರಿತಾದ ಮಾಹಿತಿ ನೀಡಿ ಮಕ್ಕಳಲ್ಲಿ ಅರ್ಥವತ್ತಾದ ಜೀವನ ಮೌಲ್ಯ, ಕಾಳಜಿ ಬೆಳೆಸಲು ಆಸ್ತಿ ವಹಿಸಿರುವವರು. ನಯನ್ ಯಾಮಿನಿ ಬೈಕ್ ರೈಡಿಂಗ್ ಜೋಡಿ ಹವ್ಯಾಸವಾಗಿ ಬೆಳೆದು ಕೂರ್ಗ್, ಚಿಕ್ಕಮಗಳೂರು, ಊಟಿ, ಕೊಡೈಕೆನಾಲ್, ಬಿಸಿಲೆಘಾಟ್, ಪೋತಲೂರು, ಜೋಗ್, ಗೋವಾ, ಗೋಕರ್ಣ ಅಂತ ಸುತ್ತಾಡಿ ಅದಾಗ್ಲೇ ತಮ್ಮ ಜರ್ನಿಯಿಂದ ಮನೆ ಮಾತಾಗಿದ್ರು. ಕೆ ಟು ಕೆ ಎಂಬ ಲಾಂಗ್ ಡ್ರೈವ್ ಮೂಲಕ ಭಾರತದ ಹದಿನಾರು ರಾಜ್ಯಗಳನ್ನು ಅಂದರೆ ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ, ದೆಹಲಿ, ಹರಿಯಾಣ, ಪಂಜಾಬ್, ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ್ ಪ್ರದೇಶ, ಲಡಾಖ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಸುತ್ತಿ ಹತ್ತು ಸಾವಿರ ಕಿಲೋಮೀಟರ್ ದೂರವನ್ನ ಮೂವತ್ತೊಂದು ದಿನಗಳಲ್ಲಿ ಕ್ರಮಿಸಿ ತಮ್ಮ ಗುರಿಯನ್ನ ತಲುಪಿರುವುದು ನಿಜಕ್ಕೂ ಅಪ್ರತಿಮ ಸಾಧನೆಯೇ ಸರಿ. ಅದರಲ್ಲೂ ತಮ್ಮ ಹವ್ಯಾಸವನ್ನೇ ಸಾಧನೆಯನ್ನಾಗಿಸಿ ರೈಡಿಂಗ್ ರೆಕಾರ್ಡ್ ಮಾಡಿರೋ ಸಾಲಿನಲ್ಲಿ ಇವರೇ ಮೊದಲಿಗರು. ಹೇಗಿತ್ತು ಈ ಜೋಡಿಯ ಬೈಕ್ ರೈಡಿಂಗ್ ಸಾಹಸ ಕತೆ? ಅವರ ಜೊತೆ ನೀವು ಸಾಗಿದ ಅನುಭವ ಆಯಿತು ಅಲ್ವಾ? ಈ ಜೋಡಿಯ ವಿಶೇಷವಾದ ಹವ್ಯಾಸ ಯುವ ರೈಡರ್ಸಿಗೆ ಸ್ಫೂರ್ತಿ. ನಯನ್ ಮತ್ತು ಯಾಮಿನಿಯ ಐದು ದೇಶಗಳಿಗೆ ಕಾರಿನ ಮೂಲಕ ಪಯಣ ಬೆಳೆಸುವ ಮಹಾಯೋಜನೆ ಹಾಗೂ ಬಹುದೊಡ್ಡ ಕನಸು ಆದಷ್ಟು ಬೇಗನೆ ನನಸಾಗಲಿ. ಈ ಜೋಡಿಯ ಹೆಸರು ಪ್ರಪಂಚದಲ್ಲಿ ಮೂಲೆ ಮೂಲೆಯಲ್ಲಿಯೂ ಪ್ರತಿಧ್ವನಿಸಲಿ ಅನ್ನೋದೇ Vishwakalaamrita ತಂಡದ ಹಾರೈಕೆ. ಇನ್ನೊಂದು ಪ್ರತಿಭೆಯ ಜಾಡು ಹಿಡಿದು ನಿಮಗೆ ಪರಿಚಯಿಸುವ ಪ್ರಾಮಾಣಿಕ ಪ್ರಯತ್ನದಲ್ಲಿರುತ್ತೇವೆ. ಅಲ್ಲಿಯವರೆಗೆ ನಮ್ಮ ಪೇಜನ್ನ ಇತರರಿಗೆ ಪರಿಚಯಿಸಿ.